ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮೇಡಮ್ ಅವರೇ ತಿಳಿಸ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣನ ಬಂದ್ ಮಾಡಬೇಕಾ ಅಂತ, ಅಂದರೆ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಏನು ಬರ್ತಿತ್ತಲ್ಲ, ಸೊ ಅದನ್ನು ನಿಲ್ಲಿಸಿಬಿಡ್ಬೋದಾ ಅಂತ ಸ್ವತಃ ಅವರೇ ಕೇಳ್ತಾ ಇದ್ದಾರೆ. ಹಾಗಿದ್ರೆ ಯಾಕೆ ಈ ಥರ ಕೇಳ್ತಾ ಇದ್ದಾರೆ, ಹಾಗಿದ್ರೆ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಹಣ ಕ್ಯಾನ್ಸಲ್ ಆಗುತ್ತಾ ಅನ್ನೋದರ ಬಗ್ಗೆನೇ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕಂದರೆ ಮೊನ್ನೆ ನಡೆದ ಸದನದಲ್ಲಿ ಕೂಡ ಈ ಒಂದು ವಿಷಯದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಇಲ್ಲಿ ಗೃಹಲಕ್ಷ್ಮಿಯರಿಗೆ 2-2 ಸಾವಿರ ರೂಪಾಯಿ ಹಣವನ್ನು ಬೇಡ, ನಮಗೆ ಅದರಿಂದ ಅನಾನುಕೂಲ ಆಗ್ತಾ ಇದೆ ಅಂತ ಒಬ್ಬರು ಕೇಳಿದ್ರು ಕೂಡ ನಾವು ಈ ಒಂದು ಹಣವನ್ನು ನಿಲ್ಲಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗಿದ್ರೆ ನೀವು ಕೇಳ್ಬೋದು, ಯಾಕೆ ಈ ರೀತಿ ಮಾತುಗಳು ಬರ್ತಾ ಇವೆ ಮತ್ತು ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್ ಮಾಡೇ ಬಿಡ್ತಾರಾ? ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ಅರ್ಥ ಆಗಬೇಕಂದ್ರೆ ಪ್ರತಿನಿತ್ಯ ಹೇಳುವ ಹಾಗೆ ಈ ಒಂದು ವಿಡಿಯೋನ ಯಾರೂ ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ವಿಡಿಯೋನ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ಇದೇ ಥರ ಹೊಸ ಹೊಸ ಅಪ್ಡೇಟನ್ನು ಬೇಕಾದರೆ ನೀವು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಈಗ ಮೊನ್ನೆ ನಡೆದ ಸದನದಲ್ಲಿ ಏನಾಯಿತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಸಿದ್ದು ಸವದಿಯವರು, ಅಂದರೆ ಇವರು BJP ಶಾಸಕರಾಗಿದ್ದಾರೆ. ಇವರು ತುಂಬಾನೇ ಚರ್ಚೆ ಕೂಡ ಮಾಡಿದರು ಈ ಒಂದು 5 ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ. ಅಂದರೆ ನೀವು ಕೊಟ್ಟಿರೋ ಯೋಜನೆಗಳು ಬರೀ ಅನಾನುಕೂಲ ಆಗ್ತಾ ಇದೆ ಅಂತ ಇಲ್ಲಿ ಅವರು ಹೇಳಿದ್ದಾರೆ. ಮತ್ತು ಅಲ್ಲೇ ಕೂಡ ಸ್ವಯಂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಇದ್ದರು. ಅವರು ಏನು ಹೇಳಿದ್ರು ಅಂತ ನೋಡೋದಾದರೆ, ಒಂದು ವರ್ಷಕ್ಕೆ ಈ ಒಂದು ಯೋಜನೆಗಳಿಗೆ 34,000 ಕೋಟಿ ಅನುದಾನವನ್ನು ನಾವು ಎತ್ತಿಟ್ಟಿದ್ದೀವಿ, ಇಲ್ಲಿ ಯಾರಿಗೂ ಮೋಸ ಮಾಡಿಲ್ಲ ಮತ್ತು ಮೋಸ ಮಾಡೋದಕ್ಕೂ ಬಿಡಲ್ಲ ಅನ್ನೋದನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಇದಾದ ನಂತರ ಸಿದ್ದು ಸವದಿಯವರು ಅಂದರೆ BJP ಶಾಸಕರು, ಇವರು ಯಾವ ರೀತಿ ಮಾತಾಡಿದ್ರು ಅಂದರೆ gruhalashmi yojane ಹಣವನ್ನು ಕ್ಯಾನ್ಸಲ್ ಮಾಡಿಸಬೇಕು ಅನ್ನೋ ರೀತಿಯಲ್ಲಿ ವಾದ ವಿವಾದ ನಡೆಸಿದ್ರು. ಮತ್ತು ನೀವು ಕೊಡೋ 2-2 ಸಾವಿರ ಹಣವನ್ನು ಮಹಿಳೆಯರಿಂದ ತಮ್ಮ ಗಂಡಂದಿರು ಹೊಡೆದು ಬಡಿದು 2-2 ಸಾವಿರ ರೂಪಾಯಿ ಹಣವನ್ನು ಇಸ್ಕೊಂಡು ಸರಾಯಿ ಅಂಗಡಿಯ ಬಳಿ ಹೋಗಿ ಕ್ಯೂ ನಿಲ್ತಿದ್ದಾರೆ ಅಂತ ಇಲ್ಲಿ ನಮ್ಮ ಶಾಸಕರು ಹೇಳಿದರು. ಸೊ ಅದಕ್ಕೆ ಪ್ರತಿಯುತ್ತರವಾಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಈ ಗೃಹಲಕ್ಷ್ಮಿ ಹಣದಿಂದ ನಮ್ಮ ಮನೆ ಹಾಳಾಗ್ತಾ ಇದೆ ಅಂತ ನಮ್ಮ ಮಹಿಳೆಯರು ಪ್ರತಿಭಟನೆ ಮಾಡಲಿ, ಆವಾಗ ಖಂಡಿತವಾಗಿ ಈ ಒಂದು ಗೃಹಲಕ್ಷ್ಮಿ ಹಣ ನಿಲ್ಲಿಸ್ತೀವಿ ಅಂತ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲಿ ತಿಳಿಸಿದ್ದಾರೆ. ಮತ್ತು ಇದಾದ ನಂತರ ಈ ಗೃಹಲಕ್ಷ್ಮಿ ಹಣ 2-2 ಸಾವಿರ ರೂಪಾಯಿ ಏನು ಬರ್ತಿತ್ತಲ್ಲ, ಆ ಒಂದು ಹಣ ಒಳ್ಳೆಯದು ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಮತ್ತು ನನ್ನ ಪ್ರಕಾರ 95% ಅಷ್ಟು ಇದು ಒಳ್ಳೆಯ ಯೋಜನೆ ಕೂಡ ಅಂತಲೇ ಹೇಳ್ಬೋದು. ಮತ್ತು ಇದೇ ಥರ ಹೊಸ ಹೊಸ ಅಪ್ಡೇಟ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನಾನು ಕೊಡೋ ಮಾಹಿತಿ ಯಾವುದೇ ರೀತಿ ಸುಳ್ಳು ಮೋಸ ಇರೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.